ನಾ ಯಾಕೆ ಬಿಟ್ಟೆನ ತವ ಹೊರಗೆ ಹೊಡಿಲತ್ತಾನ, ಅಚ್ಚ ಕಡೆ ಇವ ಹೊರಗೆ ಹೊಡಿಲತ್ತಾನ. ಹಾ ಕಾಕಾ ಶಬಾಷ್, very good very good sir. ಚಪ್ಪಾಳೆ ತಟ್ಟಿ ಅವ್ರಿಗೆ. ನೋಡಲಿ ಹೆಂಗ ಆಡ್ತಾರ ಅವರು. ಹಾ ವೇಲೆ ಸುಮ್ ಹೊಡಿನಿ, ಓಸು ಹೊಡಿ.
ಮತ್ತೆ ನಾನೊಂದು ವಿಡಿಯೋ ಮಾಡ್ರಿ, ಯೂಟ್ಯೂಬ್ ಹಾಕ್ರಿ, ಬಂದೆ ಮಾಡಿ.
ಹಾ ನೀ ಈಚ ಕಡೆ ಹೊಡಿ ಈಗ. ನೀ ಸುಮ್ಮ ಏನಾತ ಆತ. ಏ ಒಳಗ್ ಹೊಡೆದಪ್ಪ ಅವ. ಒಳಗೆ ಯಾಕೆ ಹೊಡಿತೈತಿ? ಇವ್ರೇ ಈಚ ಕಡೆ ಹೊರಗೆ ಹೊಡೆದಾರ ಈಗ. ಹಾ ನೆಕ್ಸ್ಟ್ ಮತ್ತ ಬೋಲಿ. ಏ ಅಸ ಏನಿಲ್ಲ, ಖುಷಿ ಐತಿ, ಎಲ್ಲಾರು ನಗಲಾತೀವಿ ನೋಡಿಲಿ. ಏ ಹೊಡಿ ಹೊಡಿ, ಜೋರ್ ಜೋರ್ ಹೊಡಿಯಲ್ಲ, ಶಬಾಷ್. ಏ ಹೊಡಿಯಪ್ಪ, ನೀ ಒಂದರ ಹೊಡಿ. ಆ ಪಾಪ ಚಾಟಿ ಅವ್ರು ಒಬ್ರೇ ಈಗ ಸೀರಿಯಸ್ ಆಡ್ಲತ್ತವ್ರಲ್ಲಿ. ಇನ್ನ ಆಡ್ಲಿ ಅವ್ರ ಅಟ್ಟೆ. ಏ ಲಾಲಾ ಹೊಡಿಯೋ, ಏ ಹೊಡಿಯೋ. ಹಾ ಇರ್ಲಿ, ಮುಂದಿನವ್ರಿಗೆ ಅವಕಾಶ ಮಾಡಿಕೊಡ್ರಿ. ಎರಡು ಮ್ಯಾಚ್ ಉಳಿದವು. ಏ ಮಳಿ ಬತ್ತಂದ್ರ ದೇವು ಒಂದ್ ಮ್ಯಾಚಿನ ಕಾಲ ಸುಮ್ಮನೆ ಸಮಾಚಾರ ನೋಡಿ. ಓ ಇಬ್ಬಿಬ್ರು ಕೂಡ ಹೊಡ್ಲಕತ್ರ ಅವ್ರು. ಅಂದ್ರೆ ನೋಡಿಲ್ಲಿ. ಏ ತೋರ್ ತೋರು. ಏ ಟ್ರಾಪ್ ಹೋಗಿಲ್ಲಕತ್ತಪ್ಪ ಇವ. ಚಪ್ಪಾಳೆ ತಟ್ರಿ ಅವನಿಗೆ, ಶಬಾಷ್. ಏ ಪಾಯಿಂಟ್ 19-20. ಸರಿ ಲಾಸ್ಟ್. ನಿಮ್ಮ ಮನಸ್ಸು ನೀವು ಹ್ಯಾಂಗ ಮಾಡ್ತೀರಿ ನೋಡ. ಒಟ್ಟು ಒಳಗೆ ಹೊಡ್ಲಕತ್ತ. ಹಾ ಬೇಡ.
ನೋಡು ಮಗತ್ ನಾ ಮಾಡೀನಿ ಇದ್ದಕ ಬಂದೇವಿ.
ನಾನು ರಗಡಿ ಹೇಳತ್ತೀನಿ ಅವ್ರಿಗೆ, ನಿಮ್ ಕಡೆನೇ ಆಗಿ ಹೇಳತ್ತೀನಿಲ್ಲ ಸರ್. ಪಾಯಿಂಟ್ ಹೇಳ್ರಿ ಅವ್ರಿಗೆ. ಮುಗಿದ್ರಿ. ಅವರು ಹಚ್ಚಿಲ್ಲ ಪಾಯಿಂಟ್. ಏ ಬರೀ, ಬೇಗ ಬರ್ರಿ.